ಟಾಯ್ಲೆಟ್ ಬೇಕಾದರೆ ಕ್ಲೀನ್ ಮಾಡ್ಬೋದು, ಆದರೆ ಯತ್ನಾಳ್ ಅವರ ಮನಸ್ಸು ಅದು ಕ್ಲೀನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರ ಮನಸ್ಸಲ್ಲಿ, ಅವರ ಹೃದಯದಲ್ಲಿ ವಿಷ ತುಂಬೋಗ್ಬಿಟ್ಟಿದೆ. ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತಾಡ್ತಾರೆ. ಟಿಪ್ಪು ಸುಲ್ತಾನ್ ರವರು ಸ್ವಾತಂತ್ರ್ಯ ಹೋರಾಟಗಾರರು. ಅವರ ಒಂದು ಕೊಡುಗೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನಿದೆ, ನೀವು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ನೋಡ್ಕೊಂಡು ಓದ್ಕೊಂಡೇನೋ ಹೇಳ್ತಾ ಇರ್ಬೋದು. ಹಿಸ್ಟ್ರಿ ಬಗ್ಗೆ ತಿಳ್ಕೊಳ್ಳಿ, ಅವರ ಸಾಧನೆ ಏನು, ಅವರ ಕೊಡುಗೆ ಏನು, ಅವ್ರು ಏನೆಲ್ಲ ಮಾಡಿದ್ದಾರೆ ಈ ರಾಜ್ಯಕ್ಕೆ, ಬ್ರಿಟಿಷರ ಮೇಲೆ ಎಷ್ಟು ಯುದ್ಧ ಮಾಡಿದ್ದಾರೆ ಅಂತ. ಅದಕ್ಕೆ ಅವರ ಹೆಸರು ಮೈಸೂರು ಏರ್ಪೋರ್ಟ್ಗೆ ಇಡಬೇಕಂತ ನಾನು ಕೂಡ ಆಗ್ರಹ ಮಾಡ್ತೀನಿ. ಯತ್ನಾಳ್ ಯಾರು ಅಂತ ಇನ್ನೇನು ಒಂದು 10-15 ವರ್ಷದಲ್ಲಿ ಜನ ಮರ್ತು ಬಿಡ್ತಾರೆ. ಆದರೆ ತಿಳ್ಕೊಳ್ಳಿ, ಟಿಪ್ಪು ಸುಲ್ತಾನ್ ಅವರು ಯಾರಂತ ಇನ್ನೂ ಒಂದು 50,000 ವರ್ಷ ಹೋದ್ರೇನು ಜನ ಹುಲಿ ಅಂತಾನೆ ಮಾತಾಡ್ತಾರೆ. ನಿಮ್ಮ ಬಗ್ಗೆ ಯಾರು ಇದ್ದಾರೆ ಮಾತಾಡೋಕ್ಕೆ? ನೀವೊಂದು ಜೋಕರ್, that's all.